ನೋಡ್ರಿ, ಈಗ ನಮ್ದೀಗ ಅಡಿಗೆ ರೆಡಿಯಾಗಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ, ಇವತ್ತು ನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡಮ್ಮಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ ಈಗ ಚಿಕ್ಕಣ್ಣ ನೋಡ್ರಿ, ಈಗ ಅವ್ನ ಕ್ಲಾಸ್ ನಡೆದಿತ್ತು. ನಾ ಬೆಳಗ್ಗೆನೆ ಯಾವುದು ವಿಡಿಯೋ ಮಾಡಲಿಲ್ಲ ನೋಡ್ರಿ. ಅವಾಗ ಎದ್ಕೆಸಿ ಬಿಸ್ಕೆಟ್ ತಿನ್ಲತ್ತಾರ, ವಾಪಸ್ ಮಕ್ಕೋಬಿಟ್ಟಿದ. ಯಾಕಂದ್ರೆ ನೋಡ್ರಿ, ಬೆಳಗ್ಗೆ ಎದ್ದ ವಾಷಿಂಗ್ ಮಿಷಿನ್ದಾಗಿಂದ ಎಲ್ಲ ಬಟ್ಟೆ ತೆಗೆದು ಕೇಸಿಂದ ಎಲ್ಲ ಒಯ್ದು ಬಕೆಟ್ನಾಗ ತುಂಬಿಟ್ಟೆ. ಇಷ್ಟು ನೀರು ತುಂಬ್ದ, ಭಾಂಡೆ ರಾತ್ರಿ ನನ್ನ ಕೈಲೆ ತೊಳೆದೆಲ್ಲ ಅವೆಲ್ಲ ಬೆಳಗ್ಗೆನೆ ಎದ್ದು ಸಿಗ್ತದೆ. ಯಾಕಂದ್ರೆ ನನಗೂ ಫುಲ್ ಚಳಿ ಚಳಿ ಹತ್ಲತ್ತದ. ಈಗ ನಾನು ಸುಮ್ಮನೆ ಜರ ಓಪನ್ ಮಾಡಿ ಹೊರಗೆ ಚಳಿ ಅಂದ್ರೆ ಚಳಿ ಹತ್ತದ್ರಿ. ಮತ್ತೆ ಇವ್ನ ಕ್ಲಾಸ್ ಇತ್ತು, ಅವ್ನ ಕ್ಲಾಸ್ ತಗೊಳತ್ತಿದ್ದೆ. ನಾ ಸುಮ್ಮ ಗಪ್ಪ ಮಕ್ಕೊಂಬಿಟ್ಟಿನಿ ನೋಡ್ರಿ ಅಲ್ಲಿ ಹಾಸಿಗ್ಯಾಗ.
ಚಂದದ.
ಅಂದ್ರೆ ಸ್ವಲ್ಪ ಪೊಲ್ಯೂಷನ್ ಕಮ್ಮ, ಚಳಿ ಅಂತೂ ಅದೇ ಅದ ಅಲ್ಲ, ಪೊಲ್ಯೂಷನ್ ಕಮ್ಮ ಅದ ರೀ ಇವತ್ತು. ಈಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಚಂದನತಿಗೆ ಚಾ ಮಾಡಕ್ಕೆ ಇಟ್ಟೀನಿ. ಈಗ ಮಿಕ್ಕಣಗ್ನು ಎಬ್ಬಸ್ಬೇಕೀಗ, 9 ಆಲಕತ್ತ ಟೈಮ್. ಆಲ್ರೆಡಿ ಒಂದೊಂದು ಅರ್ಧ ಗಂಟೆನ ಕ್ಲಾಸ್ ಮುಗೀತು ನೋಡ್ರಿ. ಈಗ ಅವ್ರಿಗೆ ಎಲ್ಲರಿಗೆ ಎಬ್ಬಸಿ, ಅವ್ರಿಗೆ ಸ್ವಲ್ಪ ಚಾರ ಸ್ವಲ್ಪ ಬಿಸಿ ಮಾಡಿ, ಕಸ ಗುಡಿಸಿ, ಬಟ್ಟೆ ಕೆಲ ಹಿಂಡದಾಗಲಿ ಚಳಿ ಚಳಿ ಹತ್ಲತ್ತಿದ್ರೆ ಹೊರಗಡೆ ಇಟ್ಟದಾಗ ಬಡ ಬಡ ಹಿಂಡಿ ಕೆಸಿಂದ ಒಣಗಿಸಿ, ಚಪಾತಿ ಲಟಾಸ್ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಕ್ಲಾಸಿಗೆ ಹೋಗ್ಬೇಕು ನೋಡಿ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನತ್ತ ಏನು ಏನು ಸುದ್ದಿ ಅಂತ ಕೇಸಿಂದ್ರ ಕೆಲವೊಂದು ಕೆಲಸಗಳು ಅವ ರೀ, ಅವು ಆತವ ಆಗಲ್ಲ, ಕಂಟಿನ್ಯೂ ಆಗಿ ನೋಡ್ರಿ ಗೊತ್ತಾಗ್ತದೆ ನಿಮಗೆ. ಬರ್ರಿ. ಈಗ ನೋಡ್ರಿ, ಈಗ ಚಾ ಇಟ್ಟಿನಿ, ಮಸ್ತ್ ಅನ್ನತ್ತ ಬಿಸಿ ಬಿಸಿ ಚಾ ರೆಡಿ ಆಗಲಿ. ನೋಡಮ್ರಿ ನಾ ಏನೇನು ಮಾಡೋದು ಏನೇನಿಲ್ಲ. ಈಗ ರಾತ್ರಿನ ಇನ್ನ ಚಪಾತಿಗಳು ಇನ್ನ ಹಾಗೆ ಕುಂತವ್ರಿ. ಇದ್ರಾಗಿನ ಬ್ಯಾಳಿ ಸಾರು ಅದ ರೀ. ಮತ್ತಂದ್ರೆ ನೋಡ್ರಿ, ಇದ್ರಾಗ ಪಲ್ಯ, ಮತ್ತಂದ್ರೆ ಇದ್ರ ಸಲ ಚಪಾತಿ ಹಿಟ್ಟು ಮಾಡಿ ನಾದ್ಕೊಂಡಿದ ಅದು ಎಲ್ಲ ನೋಡ್ರಿ. ಈಗೆಲ್ಲ ಬಡ ಬಡ ಮಾಡಾಮ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಚಾ ಸೋಸ್ಲತ್ತಾಳ ನೋಡ್ರಿ.
ಈಗ ಎಲ್ಲರಿಗೆ ಈಗ ಚಾ ಸೋಸ್ಕೊಡ್ತೀನಿ. ಬೆಣ್ಣಿನಿ ಹೊಂಟದ್ರಿ ಮ್ಯಾಗ, ಹಾಲಿನ ಕೆನಿನಿ ಹೊಂಟದ. ನೋಡಿ, ನಮ್ಮಿಬ್ರು ಅಣ್ಣದವ್ರು ಈಗ ಚಾ ಮಟ್ರಿ ತಿಲ್ಲಕತ್ತಾರ ನೋಡ್ರಿ. ಅವ್ರಿಬ್ರು ತಿಂದು ಕೇಸಿನ ಅವ್ರಿಬ್ರು ಕೆಲಸ ಮಾಡಲಕನ ಬಡ ಬಡ ಕಸ ಗುಡಿಸ್ಕೊಂಡು ಹೋಗಿ ಬಟ್ಟೆ ಹಿಂದ್ ಕೇಸಿನ ಉಳ್ಕಿದ ಕೆಲಸ ಮಾಡ್ಕೊ. ಮಿಕ್ಕು ಸಾವ್ಕಾಸಿ ಕಡೆ ನೋಡಿ. ಎಲ್ಲ ಹಾಸಿಗೆ ಎಲ್ಲ ಮಡ್ಚ್ ಕೇಸಿನ ಆ ಕಡೆ ಮ್ಯಾಗಿಟ್ಟು ನಮ್ಮ ಸಚಿನ ನೀನ ಮನ್ಕೊಂಡ, ನಾವು ಮನ್ಕೊಲಕ ಇವ್ರಿಬ್ಬರಿಗೆ ಬಡ ಬಡ ಓದ್ಸಕ್ಕೆ ಕುಂದಸ್ತೀನಿ. ಈಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ಯದ. ಚಿಕ್ಕು ನನ್ನ ಫೋನ್ ಕೊಡ್ತೀನಿ, ಮಿಕ್ಕು ಅಂದ್ರೆ ಸಚಿನ ಫೋನ್ ಕೊಟ್ಟು ಕೇಸಿನ ಕೆಲಸ ಮಾಡ್ಕೋತೀನಿ ನಾ ಈಗ. ಇಲ್ಲಿಬ್ರು ಅಣ್ಣದವ್ರು ನೋಡ್ರಿ, ಈಗ ಕೆಲಸ ಮಾಡಕತ್ತಾರ. ಆನ್ಲೈನ್ ಕ್ಲಾಸ್ ನಡ್ದದ, ಅವಂದು ನಡ್ದದ ರೀ. ಅವನು ಕೆಲಸ ಮಾಡಕತ್ತಾನೆ, ಇವಂದು ನಡ್ದದ, ಇವನು ಕೆಲಸ ಮಾಡಕತ್ತಾನೆ. ಇಬ್ರು ಬರ್ಲಿತ್ತಾರ. ನಿಂದ ಯಾವ ಕೊಟ್ಟಾರ ಮಿಕ್ಕು ಹೋಮ್ವರ್ಕ? ನಿಂದೇನು ಕೊಟ್ಟಾರ?
ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ, ಚಲೋ ಬರಿ. ಇಲ್ಲಿ ನಮ್ಮ ಚಿಕ್ಕು ಮಾಡ್ತಾನೆ.
ಚಿಕ್ಕು ಮ್ಯಾಮ್ ಕ್ಲಾಸ್ ಹೇಳತ್ತಾರ ನೋಡ್ರಿ.
21 ही आया, ठीक है।
ಮಾಡಿ ಮಾಡಿ, ಬಡ ಬಡ ಮಾಡ್ರಿ ಇಬ್ರು ಕೆಲಸ. ನಾ ಬಟ್ಟೆ ಹಿಂಡ್ಕೋತೀನಿ. ಓಕೆ, ನಮ್ಮ ಅಣ್ಣ ಮಕ್ಕೊಂಡನ್ರಿ.
OCTOBER, October. OOR और नवंबर। इस पहले तेरे को आती होगी। ಇದ್ರಿ ನಮ್ಮ ಮಮ್ಮಿಗೆ ಬಟ್ಟೆ ಒಗಿಲಿತ್ತಾಳ.
ರಾತ್ರಿನೇ ಮಷಿನ್ದಾಗ ಹಾಕಿಟ್ಟಿರಲ್ರಿ, ಈಗ ನೀರಾಗಿಂದ ಎದ್ದ ಕೇಸಿಂದ ತೆಗಿಲಿತ್ತೀನಿ ಮತ್ತೆ ಇದು.
ಇದ್ರಿ ನಮ್ಮ ಮಮ್ಮಿ ಬಟ್ಟೆ ವಾಷಿಂಗ್ ಮಷೀನಾಗ ಹಾಕಿ ತೆಗಿತಾಳ.
ಎರಡು ಟ್ರಿಪ್ ಒಣಗ್ತೀನಿ, ಒಂದು ಟ್ರಿಪ್ಪಿಗೆ ಹೊರಗೆ ಇಟ್ಟು ಬಂದೀನಿ. ಈಗ ಇದು ಇನ್ನೊಂದು ಟ್ರಿಪ್ ಅದ ನೋಡ್ರಿ. ಇವಕ್ಕೆ ಆಮ್ಯಾಗ ಒಣಗಿಸ್ತೀನಿ ಬರೀ. ಒಯ್ದು ಕೇಸಿನಲ್ಲಿ ಗಾಡಿ ಮ್ಯಾಗ ಇಟ್ಟು ಬರ್ಲಕತ್ತೀನಿ ರೀ. ಇವಕ್ಕೆ ಆಮ್ಯಾಗ ಒಣಗಿಸ್ತೀನಿ ರೀ. ಹಿಂಗೆ ಇರ್ಲಕ್ಕಿದು ಒಂಜರ ಒಣಗಲಾಕಿದ್ದು. ಇದಕ್ಕೆ ಒಯ್ದು ಹಾಕ್ತೀನಿ. ಹಾಳೈತ್ರಿ ಇದು. ಹಂಗೆ ಮನೆ ಪೇಂಟ್ ಮಾಡಿದೆಲ್ಲ ಹಾಳಾಗ್ಯದ್ರಿ ಇದು. ಈಗ ಬಂದು ಈ ನೀರಿಗೆ ಇಡ್ತೀನಿ ರೀ. ಇಲ್ಲಿ ನೋಡ್ರಿ, ನೀರಿಗೆ ಇಟ್ಟೀನಿ. ಮತ್ತೇನು ಮಾಡ್ತೀನಿ, ಬಂದು ಚಪಾತಿ ಮಾಡ್ತೀನಿ. ಇದು ಒಯ್ದು ಕೇಸಿನ ಪೆಲ್ಲ ಹಾಕಿ ಬರ್ತೀನಿ.
ನೋಡ್ರಿ, ನಮ್ಮ ಮಮ್ಮಿ ಬಟ್ಟೆ ಹಾಕ್ಯಾಳ. ಯಪ್ಪ, ಎಷ್ಟ್ರವ ಅಲ್ಲೇ ತಕವ ನೋಡ್ರಿ, ಅಲ್ಲಿ ತಕ ಅಲ್ಲೇ.
ಇವನ್ನ ಆಮ್ಯಾಗ ಒಣಗಿಸ್ತೀನಿ, ಇವನ್ನ ಆಮ್ಯಾಗ ಒಣಗಿಸ್ತೀನಿ ರೀ ಬಟ್ಟೆಗಳಿಗೆ. ಪಲ್ಯ ಒಣಗಲಿ, ಆಮ್ಯಾಗ ಕ್ಲಾಸಿಗೆ ಇದು ಹೋದಂದ್ರೆ ಒಣಗ್ಸೋತೀನಿ, ಇಲ್ಲ ಅಂತಂದ್ರೆ ಆಮೇಲೆ ಮಧ್ಯಾಹ್ನ ಒಣಗಿಸ್ತೀನಿ ರೀ.
ಆಯ್ತು, ನಮ್ಮ ಮಮ್ಮಿ ಇಲ್ಲಿ ಪೋಚ ಹೊಡಿತಾಳ. ಇಲ್ಲೇ ನಮ್ಮ ಅಣ್ಣ ಕೆಲಸ ಮಾಡತ್ತಾನ.
ಎಲ್ಲರದ್ದು ಕೆಲಸ ಕಾರ್ಯಗಳು ನಡೆದವ ನೋಡ್ರಿ.
ನಂದ್ರ ಕೆಲಸ ಆಯ್ತು ಮಮ್ಮಿ. ಇಲ್ಲಿ ನಮ್ಮ ಮಮ್ಮಿ ಪೂಜೆ ಮಾಡ್ತಾಳ.
ಈಗ ನೋಡ್ರಿ, ಈಗ ಬಟ್ಟೆ ಒಣಗ್ಸಕತ್ತೀನಿ ನೋಡ್ರಿ ನಾ. ಬಟ್ಟೆಗಳು ಭಾಳ ಆಗ್ಯಾವ್ರಿ. ನೈ ಸವಾರಿ ಈಗ ಬಟ್ಟಿನೇ ಬಟ್ಟೆ.
कैट के पीछे वाले बैकग्राउंड एरिया को स्टेज एरिया बोलेंगे, इसके साथ वाले ब्लैंक एरिया को स्क्रिप्ट एरिया बोलेंगे, ठीक है। और स्टेज के नीचे आपके है ना, ऐड ऑन इमेज करेंगे आप।
ಈಗ ಚಿಕ್ಕಂದು ಕಂಪ್ಯೂಟರ್ ಕ್ಲಾಸ್ ನಡ್ದದ ನೋಡ್ರಿ.
मत कीजिए।
ये दोनों।
स्क्रीन पे कुछ भी मत लिखिए।
Black drop.
ठीक है, बैकड्रॉप के नीचे आपके पास एक इमेज का ऑप्शन दिख रहा है ना?
Yes sir.
यहाँ पर आप क्लिक करेंगे तो यहीं से क्या होगा, ऐड बैकड्रॉप, बैकड्रॉप आपका यहीं से ऐड हो जाएगा।
ನೋಡ್ರಿ, ಈಗ ನಾವೆಲ್ಲರೂ ಕಲ್ತ್ ಕೆಸರ್ ಈಗ ಊಟ ಮಾಡ್ಬೇಕು ನೋಡ್ರಿ. ಈಗ ಊಟದಾಗ ನಾ ಅಂತೂ ಬೇರೆ ಏನೂ ಜಾಸ್ತಿ ಮಾಡಿಲ್ಲ. ಆ್ಯಸ್ it is ಈಗ ಫುಲ್ಕೆ ಮಾಡ್ಕೊಂಡೇನಿ ರೀ. ಬಿಸಿ ಫುಲ್ಕೆ ಮಾಡೀನಿ, ಬಿಸಿ ರೈಸ್ ಮಾಡ್ಕೊಂಡೀನಿ, ಬ್ಯಾಳಿ ಸಾರದ ಮತ್ತೊಂದು ಪಲ್ಯ ಗರಂ ಮಾಡೀನಿ ರೀ. ಆ್ಯಸ್ it is ಮಾವಿನಕಾಯಿ, ಉಪ್ಪಿನಕಾಯಿ, ನಿಂಬಿಕಾಯ್ದು ಮತ್ತೊಂದು ಅಕ್ಷಿ ಹಿಂಡಿ, ಶೇಂಗಾ ಹಿಂಡಿ ಅದ ನೋಡ್ರಿ. ಊಟಕ್ಕೆ ಬರ್ರಿ, ಊಟ ಮಾಡಮಂತ.
ಈಗ ಇವ್ರಿಬ್ರು ರೆಡಿಯಾಗಿ ಈಗ ಸ್ಕೂಲಿಗೆ ಹೊಂಟಾರ ನೋಡ್ರಿ, ನೋಟ್ಬುಕ್ ತಗೊಂಬರೋ ಸಲುವಾಗ. फटाफट जाके फटाफट आना, लेकिन उधर इधर कहीं नहीं जाना, समझ में आ रहे ना? 5 मिनट में वापस आना है तुम दोनों को, ठीक है? उधर इधर बिल्कुल नहीं जाना. ಈಗ ಚಿಕ್ಕಣ್ಣಗೆ ರೆಡಿ ಮಾಡ್ತೀನಿ, ನೀ ರೆಡಿ ಮಾಡೀನಿ. ये लग गया तेरे को? ಅಕ್ಕಿ ಹತ್ತತ್ ನೋಡ್ರಿ ಅಕ್ಕಿ. चलो जाके आओ दोनों जल्दी जल्दी, ठीक है? ಬಾಯ್.
ಬಾಯ್.
ನೋಡ್ರಿ, ಇಲ್ಲಿ ನಮ್ಮ ಅಣ್ದವ್ರಿಗೆ ಊಟ ಮಾಡಕತ್ತಾರ. ಈಗ ಮೂರು ಮಂದಿ ಅಣ್ದವ್ರಿಗೆ ಊಟ ಮಾಡತ್ತಾರ. ನಾ ಕ್ಲಾಸಿಗೆ ಹೊಂಟೀನಿ ನೋಡ್ರಿ. ಈಗ ಸಾವಕಾಶ ಊಟ ಮಾಡಿ, ಏನು ಹೇಳ್ತೀನಿ. ಈಗ ನಾ ಕ್ಲಾಸಿಗೆ ಹೊಂಟೀನಿ ನೋಡ್ರಿ. ಈಗ ತ್ರಿಷಾ ಫ್ಯಾಷನ್ದವ್ರು ನಂಗೆ ಇದು ಕುರ್ತಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದು ಈಗ ವೀಡಿಯೋ ಮಾಡ್ಬೇಕು ರೀ, ಪ್ರಮೋಷನ್ ವೀಡಿಯೋ ಮಾಡಬೇಕು. ಹಂಗಂತ ಕೇಸಂದ್ರೆ ಬರೀ ವೀಡಿಯೋ ಶೂಟ್ ಮಾಡ್ಕೊಂಬರ್ಬೇಕು ಅಂತ ಕೇಸಂದ್ರೆ ನಾ ಈ ಕ್ಲಾಸಿಗೆ ಹೊಂಟೀನಿ ರೀ. ಬರೀ ಕ್ಲಾಸಿಗೆ ಹೋಗಾಮ ಈಗ. ಹೆಂಗೆ ಅನಿಸ್ಲತ್ತದ ಡ್ರೆಸ್? ಚಂದ ಅನಿಸ್ಲತ್ತದಲ್ಲ? ಸಖತ್ತಾಗದ ನೋಡ್ರಿ ಡ್ರೆಸ್ ಕ್ವಾಲಿಟಿ ಏಕ್ದಮ್ ಸೂಪರ್ ಆಗದ ರೀ. ಯಾರ್ಯಾರು ತ್ರಿಷಾ ಫ್ಯಾಷನ್ ಐಡಿಗೆ ಫಾಲೋ ಮಾಡಿಲ್ಲ, ಬಡ ಬಡ ಹೋಗ್ಕೇಸಿಂದ್ರ ಫಾಲೋ ಮಾಡ್ಕೋರಿ. ತ್ರಿಷಾ ಫ್ಯಾಷನ್ ಅಂತ ಇನ್ಸ್ಟಾಗ್ರಾಮ್ದಾಗ ಅದ, ಯೂಟ್ಯೂಬ್ದಾಗೂ ಅದ ನೋಡ್ರಿ ಫ್ರೆಂಡ್ಸ್. ಆ್ಯಂಡ್ ಅಂಜು ನಾಯಕ್ ಅಂತನೂ ಇದ್ರಾಗ ಇನ್ಸ್ಟಾಗ್ರಾಮ್ದಾಗೂ ಅದ ನೋಡ್ರಿ, ಹೋಗಿ ಫಾಲೋ ಮಾಡಿರಿ. ನೋಡ್ರಿ, ನೇಲ್ ಆರ್ಟ್ ನಡ್ದದ ನೋಡ್ರಿ, ಮಸ್ತ್ ಅನ್ನತ್ತ, मस्त लग रहा है आज का तो ये, हाँ, बहुत ब्यूटीफुल लग रहा है.
नहीं।
ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ, ಮನ್ಸಿಗೆ ಮಾಡ್ಲತ್ತಾರ ನೋಡ್ರಿ ಅವ್ರು. ಎಷ್ಟು ಚಂದ. ये दोनों दोनों हाथ में करवाया है? अच्छा।
एक में मैंने किया, एक में दीदी ने किया।
अच्छा, दोनों ने एक एक में किया है. मैम फुल बिजी है. मैम, ये नहीं है, खुशबू नहीं है? क्यों? अच्छा।
मैम, आप जहाँ से भी लाएं,
ರೇಣು ಮ್ಯಾಮ್ ಲಿಪ್ಸ್ಟಿಕ್ ಹಚ್ಚಾರ. ನಾ ಗಡ್ಬಡ್ದಾಗ ಹಾಗೆ ಬಂದ್ಬಿಟ್ಟಿದ್ದು. ನಾ ಫುಲ್ ಟೆನ್ಷನ್ ಟೆನ್ಷನ್. ಚಿಕ್ಕು ಮಿಕ್ಕು ಕ್ಲಾಸ್ ನಡೆದವಲ್ಲಿ. अभी वो इसका 2 बजे तक क्लास है, 2-2:30 बजे तक. दोनों को एक फ़ोन पकड़ा रखा है, फिर दोनों लड़ाई करते हैं, उनको साथ में बैठना पड़ता है, बहुत परेशान कर देते. ನೋಡಿ, ಚಂದ ಅನಿಸ್ಲತ್ತದ ಈಗ ಲಿಪ್ಸ್ಟಿಕ್ ಮಸ್ತ್ ಅನಿಸ್ಲತ್ತದ ನೋಡಿ, ಹೌದಿಲ್ಲ? ये अच्छा लग रहा है ये शेड. मैं लगाती नहीं, मैं ज़्यादातर वही पिंक पिंक ही लगाती, लाइट वाला. हाँ, ये सच में अच्छा लग रहा है. वैसे तो अच्छा लग रहा है ना? मैं लगाती नहीं, फर्स्ट टाइम लगाया है. मैं वही लिप बाम पिंक वाला लाइट लगाती हूँ. ನೋಡ್ರಿ, ಎಷ್ಟು ಕ್ಯೂಟ್ ಕಾಣಿಸ್ತಾ. ऐसा हेयर स्टाइल बनाकर. कल पता है मैं शॉक हो गई कि पता है ड्रेस में आती थी, जैसे कुर्ता वगैरह पहन के एकदम अलग ही आती थी, लेकिन एकदम अब ना एकदम क्लासी लुक लग रहा है, एकदम डिफरेंट लुक है. सच में बहुत क्यूट लग रहा है. ऐसे ही रहा कर. तेरे नेल्स दिखा. ಆಕಿ ನೇಲ್ಸ್ ನೋಡಿ ಎಷ್ಟು ಸೂಪರ್ ಕಾಣಿಸ್ಲತ್ತದ ನೋಡಿ, ಏಕ್ದಮ್ ಸಖತ್ತಾಗಿ ಅನಿಸ್ಲತ್ತವ ನೋಡ್ರಿ. ನಂಗೆ ತ್ರಿಷಾ ಫ್ಯಾಷನ್ ನೋಡ್ರಿ ಮಸ್ತ್ ಆದಂಥ ಬೆಸ್ಟ್ ಕ್ವಾಲಿಟಿ ಕುರ್ತಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಅವ್ರ ಯೂಟ್ಯೂಬ್ ಐಡಿ ಏನದ ಅಂದ್ರೆ ತ್ರಿಷಾ ಫ್ಯಾಷನ್ ಅಂತಂದ್ರೆ ಇನ್ಸ್ಟಾಗ್ರಾಮ್ದಾಗೂ ಅದ ನೋಡ್ರಿ. ಅವ್ರ ಅಂಜು ನಾಯ್ಕ್ ಅಂತ ಇನ್ಸ್ಟಾಗ್ರಾಮ್ದಾಗ ಅವ್ರ ಐಡಿ ಅದ, ತ್ರಿಷಾ ಫ್ಯಾಷನ್ ಅಂತ ಐಡಿ ಅದ ನೋಡ್ರಿ. ಬೆಸ್ಟ್ ಆದ ಸಖತ್ ಆದ ಕ್ವಾಲಿಟಿ ಡ್ರೆಸ್ಸಸ್ಗಳು ಅವ ನೋಡಿ. ನನಗಂತೂ ಇಷ್ಟ ಇಷ್ಟ ಆಗ್ಯಾವ ಈಗ. ಮಸ್ತ್ ಅಂದ್ರೆ ಮಸ್ತ್ ಅವ ನೋಡ್ರಿ. ಯಾರ್ಯಾರು ಐಡಿ ಫಾಲೋ ಮಾಡಿಲ್ಲ, ಬಡ ಬಡ ಹೋಗಿ ಎಲ್ಲರೂ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅವರಿಗೆಲ್ಲರೂ. ಕ್ವಾಲಿಟಿ ಮಾತ್ರ ಬೆಸ್ಟ್ ಅದ. ಇಲ್ಲಿ ನೋಡ್ರಿ, ಅವರೆಲ್ಲರೂ ಮಸ್ತ್ ಅಂತ ನೇಲ್ ಆರ್ಟ್ ನೋಡ್ಲತ್ತಾರ.
तुम्हारा ब्राइडल किसको बनाया था तुमने उस दिन?
नेहा दी।
सच में मस्त लग रही थी, है ना मैम? उस दिन नेहा बहुत सुंदर लग रही थी ना, जिस दिन ब्राइडल मेकअप बना था। ನಮ್ಮ ಡಿಂಪಲ್ ಮ್ಯಾಮ್ ನೋಡಿ. मैम, कैसे लग रहा है? ठंड, ಚಳಿ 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 ಚಳಿ. <laughs> ಪಾಪ, ಫುಲ್ ಕೋಲ್ಡ್ ಅಲ್ಲದ ರೀ. ಇಲ್ಲಿ ನಮಗೆ ಸರ್ಟಿಫಿಕೇಟ್ ಕೊಡ್ಲತ್ತಾರ ನೋಡ್ರಿ ನಮ್ಮ ಮ್ಯಾಮ್ ಈಗ.
एक दिन की क्लास थी मैम।
एक दिन की क्लास के लिए हम गए थे ना वो नेल आर्ट के लिए।
कहाँ से थी? जहाँ से थे, फ्रॉम कहाँ से किया? ये कड़कड़डूमा। ये सक्षम भारती।
ನೋಡ್ರಿ, ಈಗ ನಾವು ನೇಲ್ ಆರ್ಟ್ಗೆ ಹೋಗಿದ್ವಲ್ರಿ ಮೊನ್ನೆ ದಿನ. ಸೊ ಭಾಳ ದಿನ ಆಯ್ತು ರೇಣು ಮ್ಯಾಮ್ ಹೇಳತ್ತೀರಿ ಕೊಡಮ್ ಕೊಡಮ್ ಸರ್ಟಿಫಿಕೇಟ್ ಅಂತ. ಒಬ್ಬರು ಆಗೋಣ ಒಬ್ಬರು ಬರಲಾಗಿರು. तो फर्स्ट ಈಗ मेरे को पहला मिल रहा है ना, तो फर्स्ट स्टूडेंट ನಾನೇ ಇದ್ದೀನಿ ನೋಡ್ರಿ. तो ಈಗ ನನಗೆ ಕೊಡ್ತಾರೆ. Thank you ma'am, आप हमको लेके गए उधर, उसके लिए thank you.
क्या बोलो?
ठीक है मैम, बाय, कल मिलते हैं। बच्चे हो जाएंगे, बिल्ली के बच्चे हो गए देखो. ಅಲ್ಲ, ಬೆಕ್ಕವತ್ತ, ಬೆಕ್ಕಿನ ಮರಿಗಳಾಗತ್ತ, ರಾತ್ರಿ ಎಲ್ಲ ಮನ್ಕೋ ಕೊಟ್ಟಿಲ್ಲ ಅಂತ. ಈಗ ನಾ ಹಾಕಿ ಕಲ್ತಿಗೆಸೆಲ್ಲ ಹೋಲತ್ತ.
ऐसे चै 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 चै, पूरी रात नहीं सोए सर।
ಮೊದಲೇ ಬಟ್ಟೆ ಒಣಗಲಾಗ್ಯದ ಅನ್ಕೆಸಿಂದ್ರ ಟೆನ್ಷನ್ದಾಗ ಕೂತೀನಿ ರೀ. ಇಲ್ಲಿ ನೋಡಿ, ಬರತನ ಈಗ ಬಟ್ಟೆಗಳ ಮ್ಯಾಗ ಇಷ್ಟೊಂದು ನೀರು ಹಾಕ್ಯಾರ ನೋಡ್ರಿ ಮ್ಯಾಗಿನಿಂತ. ಏನು ಹೇಳ್ಬೇಕು, ಬುದ್ಧಿ ಅನ್ನೋದೇ ಇಲ್ಲ ನೋಡ್ರಿ ಮಂದಿಗೆ ಈಗ. ಆ ಕಡೆ ಬಿ ಈ ಕಡೆ ಬಿ ಎಲ್ಲ ಕಡೆ ನನ್ನ ಬಟ್ಟೆ ಯಾವಾಗ ಒಣಗ್ಬೇಕು ರೀ ಹೇಳಿ ನೋಡಮ್ರಿ. ಈಗ ಇವಿಷ್ಟು ನಮೂನೆ ಅವ ನೋಡ್ರಿ ಇಲ್ಲಿ ನಿಂತ ಈಗ ಅಲ್ಲಿ ತನ ವಾಪಸ್ಸು. ಕ್ಲಾಸ್ ಮುಗಿಸ್ಕೊಂಡು ಐತಿ ಮನೆಗೆ ಹೊಂಟಿನೋ. ಕ್ಲಾಸ್ ಮುಗಿಸ್ಕೊಂಡು ಸುಮ್ಮ ವಿಡಿಯೋ ಮಾಡ್ಕೋತಿತ್ತಲ್ರಿ, ಹಂಗಂತ ಕಿಸಿ ಹೋಗಿದ್ದು. ನಂಗೆ ಇರೇ ತಲೆನೋ ಹೋಟೆಲ್ ನೋಡ್ರಿ. 2 ದಿನ ಆಯ್ತು ಬಟ್ಟೆ ಒಗ್ಯೋದು ಆಗ್ಲತ್ತು, ಮಂದಿ ಒಣಗ್ಲಕ್ಕೆ ಕೊಡಲ್ಲ ಆಗ್ಯಾರ ನೋಡಿ. ಅಬ್ಬಾ ಬಾ ಬಾ ಬಾ, ಏ music, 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 music. ನಮ್ಮ ಅಣ್ಣದವ್ರು ನೋಡ್ರಿ ಎಷ್ಟೊಂದು ಕೂತಾರ ನೋಡ್ರಿ ಈಗ. ಏನಡದ ಸಮಾಚಾರ?
ಇದೇ ಆಗಲ್ಲ ನೋಡಿ, ಇದಕ್ಕೆ ಹುಡುಕ್ತೀನಿ ನಾನು.
ಡ್ರೆಸ್ ಹೆಂಗೆ ಕಾಣಿಸ್ಲತ್ತದ? ಫೋಟೋ ಹೆಂಗೆ ಅನಿಸ್ತು? ಖರೆ ಹೇಳು. <laughs> भैया नमस्ते। <laughs> Thank you भैया। कैसे हो भैया? <laughs> हाय भैया, नमस्ते, कैसे हो? हम भी ठीक है भैया। आ जाओ भैया कभी संतोष के साथ में।
ಇಲ್ಲಿ ನಮ್ಮ ಮಮ್ಮಿ ಊಟ ಮಾಡತ್ತ ಕ್ಲಾಸಿಂದ ಬಂದಕ್ಕೆ.
ಕ್ಲಾಸ್ನಿಂದ ಬಂದ್ ಕೇಸಿಂದ್ರ ತ್ರಿಷಾ ಫ್ಯಾಷನ್ ಅವ್ರಿಗೆ ವಿಡಿಯೋ ಕೊಟ್ಟು ಕಳಿಸ್ರಿ, ಕೊಲಾಬ್ರೇಷನ್ ವಿಡಿಯೋ. ಕುರ್ತಿ ಮಾತ್ರ ಸಖತ್ ಅವ ನೋಡ್ರಿ ಫ್ರೆಂಡ್ಸ್. ಬಡ ಬಡ ಹೋಗಿ ಎಲ್ಲರೂ ಕುರ್ತಿಗಳು ಎಲ್ಲರೂ ನೀವು ತಗೋರಿ. ನನಗಂತೂ ಇಷ್ಟು ಇಷ್ಟ ಆಗ್ಯದ್ರಿ.
ಮಮ್ಮಿ, ಅವ್ರಿಗೆ ಇಂಥವೇ ಕಳಿಸ್ಲಾಕ ಚಂದ ಅದ ನೋಡಿ ನಿನ್ ಮೇಲೆ.
ಮತ್ತು ರೀ ವಿಂಟರ್ ಕಲೆಕ್ಷನ್ ಭಾರಿ ಭಾರಿ ಬಂದ ನೋಡಿ. ತ್ರೀ ಪೀಸ್ನಾಗ ಭಾರಿಯಿಂದ ಸೂಪರ್ ಅವ ನೋಡ್ರಿ. ಹೋಗಿ ಒಂದ್ಸಲ ನೀವು ನೋಡಿ ಎಲ್ಲರೂ.
ನಮ್ಮ ಮಮ್ಮಿನ ಕಟ್ ಮಾಡ್ತಾ. ಮಮ್ಮಿ, ಹೆಂಗೆ ಕಟ್ ಮಾಡ್ತೀನಿ?
ಚೀಲದಾಗ ತುಂಬಿ ತುಂಬಿ ನಾವು ಬಟ್ಟೆಗಳು ಇಟ್ಟಿದ್ವಿ ರೀ. ಈಗ ಚಳಿ ಬಟ್ಟಿ ರೀ ಇವತ್ತು. ಇವೆಲ್ಲ ನನಗೆ ಚಳಿ ಬಟ್ಟಿ ಒಂದು ಕಡೆ ಮಾಡಬೇಕು, ಮತ್ತಂದ್ರೆ ದಿನ ಉಟ್ಕೋ ಬಟ್ಟಿ ಒಂದು ಕಡೆ ಮಾಡಬೇಕು, ಎಲ್ಲ ಒಂದೊಂದು ಕಡೆ ಮಾಡ್ಬೇಕು ನೋಡ್ರಿ. ಈಗ ಏನು ಮಾಡತ್ತೀನಿ ಅಂದ್ರೆ, ಈಗ ನಂದು ಸ್ವೆಟರ್ಗಳು ತಕ್ಕೊಲಕತ್ತೀನಿ. ಚಳಿ ಹತ್ತದ ಈಗ ಎಲ್ಲಿ ನನಗೆ ಒಂದು ಸ್ವಲ್ಪ ಭಯಂಕರ.
ಮಮ್ಮಿ, ಇದು ಪಪ್ಪ ಕೊಡ್ಸಿಲ್ಲ ನಿಂಗೆ?
ಹಾಂ ಯಪ್ಪ, ನಿಮ್ಮ ಪಪ್ಪನೇ ಕೊಡ್ಸ್ಯಾರ ನನಗೆ, ಮತ್ತೆ ಯಾರು ಕೊಡಿಸ್ತಾರೆ ಹೇಳು?
ಯಾರು ಏನು?
ಇದು.
ಇದು ನಾ ಕೊಡ್ಸಿದ.
ಹಾಗ.
मम्मा, किसने दिलाया था ये?
ಇದು ನೀನೇ ಕೊಡ್ಸಿದ್ ನನಗೆ. ಎಲ್ಲ ನೀವೇ ಕೊಡಿಸ್ತೀರಿ ನನಗೆ, ಯಾರು?
ಸಣ್ಣ ಇದ್ದಾಗ ಅಲ್ಲಿ ಸಂತನಾಗ ನೀನು ಕೊಡ್ಸಿದ ಅವಾಗ.
ಇಲ್ಲ, ಇದು ನಾ ಗುಡ್ಗಾವದಾಗ.
ಇರ್ಲಿ, ಹರಿಲಿ.
ನಮ್ಮ ಈಗ ಚಾ ಮಾಡತ್ತಾಳ.
ನಾ ಚಾ ಮಾಡಕತ್ತೀನಿ ನೋಡ್ರಿ. ಈಗ ಎಲ್ಲರೂ ಮನ್ಕೊಂಡಿದ್ದಾರೆ, ಎಲ್ಲರೂ ಮನ್ಕೊಂಡ್ಬಿಟ್ಟಿವಿ. ಡೆಲ್ಲಿದಾಗ ಇಷ್ಟು ಜಾಸ್ತಿ ಚಳಿ ಆಗ್ಬಿಟ್ಟದ್ರಿ, ಜಗ್ಗಿ ಅಂದ್ರೆ ಜಗ್ಗಿ ಚಳಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಚಿಕ್ಕ ಮಕ್ಕಳು ಟ್ಯೂಷನ್ ಹೋಗಿಲ್ಲ, ಯಾಕಂದ್ರೆ ಚಳಿ ನಿಂತವ್ರು ಒಟ್ಟು ಒಲ್ಲಲ್ಲಕತ್ತಾರ. ಹಂಗಂತ ನೋಡಿ ಎಲ್ಲರೂ ಮಕ್ಕೊಂಡ್ಬಿಟ್ಟಿದ್ದೀನಿ. ಎದ್ದಾರ ಇವ್ರಿಗೆ ಸ್ವಲ್ಪ ಕರಿ ಚಾ ಮಾಡ್ಕೊಡ್ತೀನಿ. ಅಲ್ಲಿ ಹಾಲಿಗೆ ಕಳ್ಸಿದ, ಅದಕ್ಕೊಂದಾಗ ಹಾಲು ಖಲಾಸ್ ಆಗ್ಯಾವ ಅಂತಂದ್ರೆ ಅದಕ್ಕೆ ನಿಂತ್ಕೊಂಡು ವಾಪಸ್ ಬಂದಾನ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಈಗ ಬಡವ್ರಿಗೆ ಒಂದಿಷ್ಟು ಕರಿ ಚಾ ಮಾಡ್ಕೊಡ್ತೀನಿ. ಚಾ ಏನು ಬಿಸ್ಕಿಟ್ ಏನು ತಿಂತಾರೆ ತಿನ್ನಲ್ಲ, ಸ್ವಲ್ಪ ಹೊತ್ತಿಗೆ ಗರಂ ಇವಾಗ ಕೈ ಹತ್ಲತ್ತದ.
ಆರಾಮ್ಸೆ, ಆರಾಮ್ಸೆ.
ಆರಾಮ್ಸೆ ಮಾಡ್ತೀನಿ. ಸೊ ಇದು ಚಾ ಅಲ್ಲಿ, ಇದು ಚಾ ಅವ್ರಿಗೆ ಚಹಾ ಕೊಟ್ಟು ನಾ ಏನು ಮಾಡ್ತೀನಿ, ಈಗ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕ್ರಿ. ಒಂದು ಬಟ್ಟೆ ತೆಗ್ದಿನಲ್ರಿ ಚೀಲದಾಗಿದ್ದು, ಅವೆಲ್ಲ ಸೆಟ್ ಮಾಡ್ಬೇಕು. ನಾಲ್ಕೈದು ದಿನ ಇತ್ತು, ದಿನ ಅಂತೀನಿ ಸೆಟ್ ಮಾಡ್ತೀನಿ, ಸೆಟ್ ಮಾಡ್ತೀನಿ ಅಂತ, ಆಗಲ್ಲೇ ಆಗ್ಯದ. ಎಲ್ಲಕ್ಕಿಂತ ಫಸ್ಟ್ ಅಂತ ಈಗ ಸ್ಟಾಲ್ ಗಿಲ್ ಹಾಕೊಂಡು, ಕಾಲಿಗೆ ಸಾಕ್ಸ್ ಅದು ಎಲ್ಲ ಹಾಕೊಂಡು ಮಾಡ್ಕೊಂಡು ಕೇಸ ಎಲ್ಲ ಕೆಲಸಗಳು ಮಾಡ್ಕೋಬೇಕು ನೋಡ್ರಿ. ಒಂದಿಷ್ಟು ಮನಿನೂ ಎಲ್ಲ ಆ ಕಡೆ ಈ ಕಡೆ ಆಗ್ಯದ, ಎಲ್ಲ ಸೆಟ್ ಮಾಡ್ಕೋಬೇಕಾಗ್ತೀನಿ ಅಂದ್ರೆ ಒಬ್ಬಾಕಿನೇ ನನಗೆ ಆಗಲ್ಲ. ಮೊದಲೇ ನನಗೆ ಹೆಲ್ತ್ ಇಶ್ಯೂ ಅದ ರೀ. ಸಂತೋಷ ಏನತ್ತಾನ, ಕೆಲಸ ಪಿಲ್ಸ ಎಲ್ಲ ಗಲೀಜಿದ್ದರೆ ಇರಲ್ಲ ಅಕ್ಕ, ಯಾರೇನು ಬಂದೆ ನಮ್ಗೇನೇನು ನೋಡಕತ್ತಿಲ್ಲ, ಫಸ್ಟ್ ನಮ್ದು ಹೆಲ್ತ್ ನೋಡ್ಕೊಂಬ, ಆಮ್ಯಾಗೆಲ್ಲ ನೋಡ್ಕೊಂಬ ಅಂತಂದ್ರೆ. ಹಂಗನ್ಕೇಸಿಂದ ನಾನು ಜಾಸ್ತಿ ಮನಿ ಮ್ಯಾಗ ಫೋಕಸ್ ಕೊಡಲಾಗಿನಿ, ಫಸ್ಟ್ ಹೆಲ್ತ್ ಮ್ಯಾಗ ಕೊಡ್ಲತ್ತೀನಿ. ನಾ ಚಂದಿದ್ರೆ ಮನೆ ಚಂದ ಇರ್ತದ್ರಿ ಅಂತ ಕೇಸಿಂದ. ನಿಮ್ಮೆಲ್ಲರೂ ಇಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ರಿ, ಅದಕ್ಕೆಲ್ಲರಿಗೂ thank you so much ರೀ. ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಷ್ಟು ಪ್ರೀತಿಲೇ ನೀವೆಲ್ಲರೂ ಹೇಳತ್ತೀರ, ಅಕ್ಕ ಫಸ್ಟ್ ನೀವು ನಿದ್ದೆ ಮಾಡ್ರಿ, ಕೆಲಸ ಏನು ಹಾಕೋತಿರ್ತದ ಮಾಡ್ಕೋತಿರ್ತದ, ಫಸ್ಟ್ ನೀವು ನಿಮ್ಮ ಹೆಲ್ತ್ ನೋಡ್ಕೋರಿ ಅಂತ ಕೇಸಿಂದ. ನೋಡ್ರಿ, ನಮ್ಮ ಫ್ಯಾಮ್ಲಿ ಎಷ್ಟು ಜೀವ ಮಾಡ್ತದೆ, ನೀವು ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ನಮ್ಮ ಕುಟುಂಬ ಅಂತ ತಿಳ್ಕೊಂಡು ನೋಡ್ರಿ, ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೋತೀವಿ. ಬ್ಲಾಗ್ ಈಗ continue madam. Thank you so much ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಎಲ್ಲರೂ ಮಾಡ್ಲತ್ತಿರೋದಕ್ಕೆ. ಇಲ್ಲಿ ನೋಡಿ, ಇಬ್ರು ಸಾಬರ್ ನೋಡಿ ಎಷ್ಟು ನಾಟಕ ಮಾಡ್ಕೊ ಚಾ ಕುಡ್ಲಿಕತ್ತಾರ ನೋಡಿ. ಅವ್ರಿಬ್ರಿಗೆ ಈಗ ಚಾ ಚಪಾತಿ ಕೊಟ್ಟಿನಿ, ಅದು ತುಪ್ಪ ಹಚ್ಚೆ ಮಾಡಿದ, ಇನ್ನೊಂದು ಸ್ವಲ್ಪ ಹಚ್ಚಿ ಕೇಸಿನ ಗರಂ ಮಾಡಿ ರೋಲ್ ಮಾಡಿ ಕೊಟ್ಟಿನಿ ಅವ್ರಿಗೆ ಇಬ್ರಿಗೆ. ಹೆಂಗೆ ಹತ್ಲತ್ತದಪ್ಪ ಇಬ್ರಿಗೆ? ಸೂಪರ ಟೇಸ್ಟಿ. ಸರಿ ತಿನ್ರಿ. ಅಲ್ಲಿ ನಮ್ಮ ಅಣ್ಣ ಬರ್ಕೋತಲ್ಲಿ ಅವ ಚಾ ಕುಡ್ಲಿಕತ್ತಾನ, ಇಲ್ಲಿ ನನಗೆ ಇಟ್ಟಿನಿ, ನಾನು ಚಾ ಕುಡಿತೀನಿ ನೋಡ್ರಿ ಈಗ. ನಮ್ಮ ಮಿಕ್ಕು ಅಲ್ಲಿ ಎತ್ಗಳಿಗಲ್ಲಿ ಚಪಾತಿ ಕೊಟ್ಟು ಬರ್ಲಕ್ ಹೊಲತನ. ಹಂಗೆ ಅಂದ್ರೆ ನೋಡ್ರಿ, ಇಲ್ಲಿ ಸಿಲಿಂಡರ್ ತುಂಬಿಸ್ಕೊಂಡ್ ಬರ್ಲಕ್ ಹೊಲತನ. ಮಿಕ್ಕು ಒಬ್ಬ ಹೊಲತ್ತಿಲ್ರಿ, ಅವ್ರ ಕಾಕ ಮತ್ತು ಮಿಕ್ಕು ಇಬ್ರು ಹೊಲತ್ತಾರ. ಈಗ ಒಂದ್ ಸೈಡ್ ನಿಂತೋರಿ, ಒಂದಿಷ್ಟು ಬರ್ರಿ. ಕಾಕ ಕಾಕ ಕಾಕಿ ನೋಡ್ಬಿಡಂಗ ನಾಚ್ಕೊಲತ್ತನ. ಈಗ ಇಬ್ರು ಒತ್ತಟ್ಟು ನಿಂತೋರಿ, ಹೋರಿ ಜಲ್ದಿ ಹೋರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಹಾಸ್ಗಿ ಈಗ ಏನು ಮಾಡತ್ತಾಳ ನೆನಪ ಅದನ್ನು.
ಇಷ್ಟು ಹಾಸಿಗೆ ಮಡ್ಚಿಗೆಸಿಂದ ಕೀಲ್ ಇಟ್ಟೀನ್ರಿ. ಮತ್ತಂದ್ರೆ ಈಗ ನಾ ಬಡ ಬಡ ಏನು ಮಾಡ್ಕೋತೀನಿ ಅಂದ್ರೆ ಸ್ವಲ್ಪ ಈಗ ಕಸ ಗುಡಿಸ್ಕೋತೀನಿ ರೀ. ಕಸ ಗುಡಿಸ್ಕೊಂಡು ಭಾಂಡೆ ತೊಳ್ಕೊಂಡು ಸ್ವಲ್ಪ ಅಡ್ಗೆ ಮಾಡಕ್ಕೆ ಇಟ್ಟು ಏನು ಮಾಡ್ತೀನಿ ಅಂದ್ರೆ ಇಷ್ಟು ಚಳಿ ಬಟ್ಟಿ ತೆಗಿತೀನಿ. ಇದು ಆಗಲ್ಲಾಗ್ಯದ್ರಿ ಮಾತ. ದಿನ ದಿನ ನಾಳೆಗೆ ನಾಡ್ದು ಅನ್ಕೋತ ನಾ ಹಾಗೆ ಕುಂದ್ರಲಕತ್ತೀನಿ ರೀ. ಕುಂದ್ರಾಲಿಗ ಮಿಕ್ಕು ಮತ್ತಂದ್ರೆ ಸಚಿನ್ ಅಣ್ಣ ಇಬ್ರಿಗೆ ಏನು ಮಾಡೀನಿ ಅಂದ್ರೆ ಈಗ ಸಿಲಿಂಡರ್ ತರ ಸಲುವಾಗಿ ಕಳ್ಸೀನಿ ರೀ. ನಾನು ಅಂತಂದ್ರೆ ಇಟ್ಟು ಕೆಲಸ ಮಾಡ್ಕೋತೀನಿ ನೋಡ್ರಿ.
ನಾ ಇಲ್ಲಿ ಓದ್ಲತ್ತಿದ.
ಚಳಿರಿ ಹತ್ಲತ್ತದೆ, ಬಿಟ್ಟಂಗೆ ಬಿಟ್ಟಂಗಂತೂ ಹೆಚ್ಚಿಗೆ ಆತ ಚಳಿ. ನನ್ನ ಕೆಲಸನೇ ಪೆಂಡಿಂಗ್ದಾಗ ಕುಂದಿರ್ತಾವ. ನಮ್ಮ ಚಿಕ್ಕಣ್ಣ ಈಗ ಓದ್ಕೋತ ಕುಂತಾನ. ಅವ್ನು ಭಾಳ ಅಂದ್ರೆ ಭಾಳ ಹೋಮ್ವರ್ಕ್ ಪೆಂಡಿಂಗ್ ಹೋಮ್ವರ್ಕ್ ಅವರ್. ಯಾಕಂದ್ರೆ ಊರಿಗೆ ಹೋದಾಗೆಲ್ಲ ಜಿರಾಕ್ಸ್ ಮಾಡ್ಸಿದಲ್ರಿ, ಅವೆಲ್ಲ ಬರ್ಕೋತ ಕೂತಾನ. ಮನೆ ನೋಡ್ರಿ ಎಕ್ದಮ್ ಮಸ್ತನತ ನೀಟ್ನಂತ ಎಲ್ಲ ಸ್ವಚ್ಛ ಮಾಡಿಬಿಟ್ಟಿನಿ. ಸರ ಸರ ಏನಾಗ್ತೀನಿ ಈಗ ಅವ್ರಿಬ್ರು ಸಾಬರ್ ಅಣ್ಣದವ್ರು ಬರತ್ತನ ಏನು ಮಾಡ್ತೀನಿ ಈಗ ಬಡ ಬಡ ಭಾಂಡ ತೊಳ್ಕೊತೀನಿ. ಚಿಕ್ಕು ಜಲ್ದಿ ಮಾಡ್ಕೊಮ್ಮ, ಓಕೆನಾ? ಹಾಂ, ಎಷ್ಟು ಪೇಜ್ ಅವು ನೀನು ಜಿರಾಕ್ಸ್ ಮಾಡ್ಸಿವು? 150 ಪೇಜ. ಚಲೋ ಚಲೋ ಮಾಡ್ಕೊ ಮಾಡ್ಕೊ, ಸಾವ್ಕಾಸ್ ಬರ್ಕೊ.
ನೋಡಿ ಫ್ರೆಂಡ್ಸ್, ಈಗ ಮೆಕ್ಕಿ ಬಂದ ನೋಡ್ರಿ.
हाँ, चांद के टुकड़ा पर कहते खिड़कियों मेरे में
ಇಲ್ಲಿ ನೋಡಿ, ಸಿಲಿಂಡರ್ ಬಂದ. ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಾಂಡೆ ತಿಕ್ಲತ್ತಾಳ ನೋಡ್ರಿ.
ಈ ಕಡೆ ಸೈಡ್ ಇಡುವುದು. ಹಳ್ಳಿ ಹಾಲ ಬ್ಯಾಳಿ ಸಿಲಿಂಡರ್ ಇಸು ಬಂದು. ಆಯ್ತು ಆಯ್ತು. ತಿಕ್ಕಿ.
एक चीज मिसिंग है।
ಏನು?
ಅಳ್ಳ.
ಅಳ್ಳ.
हाँ.
ಬರ್ರಿ, ಮಸ್ತನತ ಬಿಸಿ ಬಿಸಿ ಆದಂತ ನೋಡ್ರಿ. ನಾ ಈಗ ಸಜ್ಜಿ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ಒಮ್ಮಿದೊಮ್ಲೆ ಯಾಕೆ ಅಂಬಿಕಾ ಸಜ್ಜಿ ರೊಟ್ಟಿ ಮಾಡಕತ್ತ ಅಂತ ನೀವು ಅನ್ಸ್ಲತ್ತಿರ್ಬೇಕು. ಮನೆ ನಿಂತ ಒಂದ್ ಸೇರಿನಷ್ಟು ಸಜ್ಜಿ ಹಿಟ್ಟ, ಒಂದ್ ಸೇರಿನಷ್ಟು ಇದ್ರ ಹಿಟ್ಟ ಚಪಾತಿ ಹಿಟ್ಟು ಕೊಟ್ಟಿರು. ಮತ್ತೊಂದ್ 10 ಸೇರ್ ಅಂದ್ರೆ ಜೋಳದ ಹಿಟ್ಟು ಕೊಟ್ಟು ಕಳ್ಸ್ಯಾರಿ ನಮ್ಮ ಅತ್ತೆಯವರು. ಸ್ವಲ್ಪ ಆರಾಮ್ ಇದ್ದಿದ್ದಿಲ್ಲ ಅಲ್ರಿ, ಈಗ ಕೈ ಗ್ಲುಕೋಸ್ ಗ್ಲುಕೋಸ್ ಹಚ್ಚಿದ್ರು. ಹಂಗಂತ ಕೇಸಿಂದ ನಾ ಜಾಸ್ತಿ ರೊಟ್ಟಿ ಗಿಟ್ಟಿ ಮಾಡಿದಿಲ್ಲ. ಈಗ ಮಾತ್ರ ಟೇಸ್ಟಿ ಟೇಸ್ಟಿ ಆದಂತ ಸಜ್ಜಿ ರೊಟ್ಟಿ, ಅನ್ನ, ಸಾರಮ್ ಅಂತಂದ್ರೆ ಇದು ಮಾಡ್ತೀನಿ ಮೆಂತಿ ಪಲ್ಯ. ಯಾಕಂದ್ರೆ ಸಂತೋಷ ಸಬ್ಸಿ ಪಲ್ಯ ಮೆಂತಿ ಪಲ್ಯ ದಿನ ಮಾಡ್ಕೊಟ್ರು ದಿನಾನು ತಿಂತಾನ ನೋಡ್ರಿ. ಅವನಿಗೆ ಅಷ್ಟಂದ್ರೆ ಅಷ್ಟು ಇಷ್ಟ ನೋಡ್ರಿ ಫ್ರೆಂಡ್ಸ್. ಬಡ ಈಗ ನೋಡ್ರಿ, ನಾ ಈಗ ಜಲ್ದಿ ಜಲ್ದಿಗ ರೊಟ್ಟಿ ಮಾಡ್ಕೊತೀನಿ ರೀ.
I am good study. I am good study. ನೋಡ್ರಿ, ನಮ್ಮ ಪಪ್ಪ ಬಂದ್ರು.
ಇಲ್ಲಪ್ಪ.
ಎಲ್ಲ ಗಾಯ್ಸ್, ನಮ್ಮ ಚಾಚು ಬ್ಲಾಗ್ ಮಾಡ್ಲತ್ತಾರೆ ಇವತ್ತು.
ಅಚ್ಚಾ.
ನಮ್ಮ ಪಪ್ಪನೇ ಬರ್ತಾರೆ ಇವತ್ತು ಚಾಚು ಬ್ಲಾಗ್ ಮಾಡ.
ಹ್ಮ್.
ಇವನಿಗೆ ಪಪ್ಪನೇ.
ಪಲ್ಯ ನೀ ಮಾಡ್ತೀನಿ ಅಂದಿದಿ. ಮೆಣಸಿನ್ಕಾಯಿ ಪೀಸಿಟ್ಟಿನಿ, ಬೆಳ್ಳುಳ್ಳಿ ಪೀಸಿಟ್ಟಿನಿ, ಬ್ಯಾಳೆ ನೆನೆ ಇಟ್ಟಿನಿ, ಸ್ವಲ್ಪ ಮೆಂತಿ ಪಲ್ಯನೂ ಸೋಸಿಟ್ಟಿನಿ, ಎಲ್ಲ ಓಕೆನಾ?
आराम से खड़े होके बोलो ऐसे।
ಮತ್ತಂದ್ರ ನೋಡು, ನಾ ಈಗ ರೊಟ್ಟಿ ಮಾಡ್ಕೊಲತ್ತೀನಿ, ನೀ ಪಟ್ಟನ್ ಪಲ್ಯ ಮಾಡ್ಕೊಂಡ್ಬಿಡು, ಊಟ ಮಾಡ. ಮತ್ತೆ ಇನ್ನೊಂದ್ ಮಾತು ಕಿಲ್ ಕೇಳು, ಇದು ನನ್ನ ಡ್ರೆಸ್ ಹೆಂಗ್ ಅನ್ಸ್ಲತ್ತಿ?
हाँ सर, आ रहा हूँ अभी। अच्छा ठीक है, अभी आ रहा हूँ। हेलो।
ಹೇಳ, ಹೆಂಗ್ ಅನ್ಸ್ಲತ್ತಿ?
अभी आ रहा हूँ सर।
ಹೇಳೋ.
हाँ?
ಹೆಂಗ್ ಅನ್ಸತ್ತಿ ಡ್ರೆಸ್?
हाँ ठीक है सर, ओके बाय।
ನೋಡ್, ಮತ್ ನಾ ಹೋಗ್ತೀನಿ ನೋಡು.
हाँ, ಹೋಗ್ಬೇಡಿ. Hello hello.
ಸುಮ್ ಹೋಗ್ಬೇಕು.
ಅಂಬಿಕಾ ಏ ಹಲೋ.
ರೊಟ್ಟಿ ಮಾಡತ್ತೀನಿ.
ನೋಡ್ರಿ, ಫುಲ್ ಹೊಸ ಬಟ್ಟೆ ಹಾಕೊಂಡು ಸ್ಟೈಲ್ ಹೊಡ್ಲತ್ತಾಳ. ಏನೋ ಸುಮ್ ಜರ ಚಂದ ಕಾಣಕತ್ತೈತಿ, ಕಾಂಪ್ಲಿಮೆಂಟ್ ಮಾಡ, ಅದಕ್ಕೆ ಫುಲ್ ಇಲ್ಲ ಚಂದ ಕಾಣಕತ್ತಿ, ಸುಳ್ಳಲ್ಲ ಮಜಾ. ಮಾಡ್ರಿ ಮಾಡ್ರಿ, ರೊಟ್ಟಿ ಮಾಡ್ರಿ.
ಅವ್ರ ಆಫೀಸ್ನಾಗ ಎಲ್ಲರೂ ಅಂದಾರೆ, "भाभी तुम बहुत सुंदर लग रही हो" ಅಂತ ಗೆಸಿನ ಎಲ್ಲರೂ ಅಂದಾರ, "ವೈನಿ ನೀ ಭಾಳ ಚಂದ ಕಾಣಕತ್ತಿ" ಅಂತ. ಅವಾಗರೆ ನೀ ಅಂದಿ ಖರೆ ಆತ, ಭಾಂಡೆಗಳು ಬಿ ಖರೆ ಹೇಳಕತ್ತಾವ, ಅಯ್ಯ ಅಂಬಿಕಾ ಭಾಳ ಚಂದ ಕಾಣಿಸಕತ್ತೀವಿ ಅಂತಂದಿ. ಈಗ ನಾಟಕ ನುಲಿಲಿಕತ್ತಿಲ್ಲ, ಹೇಳತ್ತೀನಿ, ತಲೆ ಖರಾಬ್ ಆಗ್ತದ ಮತ್ ನನಗೆ.
ಚಲೋ ನೋಡ್ರಿ, ಕೆಲವೊಂದ್ಸಲ ಸಾವಿರ ಸುಳ್ಳು ಹೇಳಿ ಮದಿ ಮಾಡಂತಾರ, ಹಂಗ ಒಂದ್ ಎರಡು ಮೂರು ಸುಳ್ಳು ಹೇಳಿ ಮತ್ಲಬ್ ಕೆಲಸ ಉಳಿಸ್ಕೋಬೇಕಲ್ಲ ಹಂಗ. ಇಲ್ಲ, ನಿನಗಲ್ಲ.
ನೀ ವಿಡಿಯೋ ಕಟ್ ಮಾಡ್ಬೇಕದ ನೀನು.
ಓಕೆ ನೋಡಮ್ ಬರ್ರಿ, ಈಗ ರೊಟ್ಟಿ ನಡ್ದವ, ಶಿಸ್ತತೆ ಊಟ ಗೀಟ ಮಾಡಿ.
ನಮ್ಮ ಇಲ್ಲ, ನಮ್ ಕರ್ನಾಟಕ ಹೆಣ್ಮಕ್ಳಿಗೆ ನೋಡ್ರಿ, ರೊಟ್ಟಿನೂ ಬಡ್ಲಿಕ್ ಬರ್ತದ, ಗಂಡದವ್ರಿಗೆ ಹೆಂಗ್ ಬಡಿಬೇಕು ಅದನ್ನು ಬಡ್ಲಿಕ್ನು ಬರ್ತದ. ಜರ ನಾ ಹೆಂಗ್ ಬಡಿತಾರ ಅನ್ನೋದು ಅದೊಂದು ವಿಡಿಯೋ ಮಾಡಿ ನಿಮಗ್ ತೋರಿಸ್ತೀನಿ ನಾನು. ಜರ ನಿಂತರ್ರಿ ಜರ.
ಅಚ್ಚಾ.
ನಮ್ ಕರ್ನಾಟಕ ಹೆಣ್ಮಕ್ಳು ಅಂದ್ರ ಅಂತ ಇಂಥ ಹೆಣ್ಮಕ್ಳು ಎಲ್ಲ ಅತಳ ಪಿತಳ ಪಾತಾಳದಾಗಿದ್ದರ್ನು ಜಜ್ಜೋರ್ ಇದ್ದೀವಿ ನಾವು.
ಕಲ್ 5 ರೂಪಾಯಿ ನಿಂತು.
ನಿಂಗೆ ಬೇಕಾಗಿಲ್ಲ.
ಸರಿ, good night, take care, bye.
ಏನ್ good night, take care, bye. ಈಗ ಮೆಂತಿ ಪಲ್ಯ ಮಾಡ್ಕೊಳಕತ್ತೀನಿ, ಅದಕ್ಕೋಸ್ಕರ ನಾ ಮೆಂತಿ ಪಲ್ಯ ತೊಗೊಂಡೀನಿ ರೀ, ಬೆಳ್ಳುಳ್ಳಿ ತೊಗೊಂಡೀನಿ, ಮತ್ತಂದ್ರೆ ಮೆಣ್ಸಿನ್ಕಾಯಿ ತೊಗೊಂಡಿನಿ ನೋಡ್ರಿ, ಕುಟ್ಕೊಂಡಿನಿ ರೀ ಹಸಿ ಮೆಣ್ಸಿನ್ಕಾಯಿ. ಮತ್ತಂದ್ರೆ ಇವು ಬ್ಯಾಳಿ ಅವಲ್ರಿ, ಹೆಸರು ಬ್ಯಾಳಿ, ಇವು ತೊಗೊಂಡೀನಿ ನೋಡ್ರಿ ನಾನು. ಈಗ ನಾ ಏನು ಮಾಡೀನಿ ಅಂದ್ರೆ ಈಗ ಕಡಾಯ್ದಾಗ ಇದ್ರಾಗ ಬೊಗಣೆಗೆ ಈಗ ಎಣ್ಣೆ ಹಾಕೀನಿ, ಈಗ ಬಡ ಬಡಗೆ ಪಾಣ ಮಾಡ್ಕೊತೀನಿ ನೋಡ್ರಿ ಇದಕ್ಕೀಗ. ಈಗ ಎಣ್ಣೆ ಗರಂ ಆಗ್ಯದ, ಈಗ ಬೆಳ್ಳುಳ್ಳಿ ಹಾಕೀನಿ ಇದ್ರಾಗ. ಮತ್ತೆ ಈಗ ಏನು ಹಾಕ್ತೀನಿ ಅಂದ್ರೆ ಮೆಣ್ಸಿನ್ಕಾಯಿ ಕುಟ್ಕೊಂಡಿನಲ್ರಿ, ಅದು ಹಾಕಿ ಜರ ಫ್ರೈ ಮಾಡಿ ಅದ್ರಾಗ ಉಪ್ಪು ಅರಿಶಿಣ ಹಾಕಿ ಮೆಂತಿ ಪಲ್ಯ ಮತ್ತಂದ್ರೆ ಹೆಸರು ಬೇಳೆ ಎರಡು ಹಾಕಿದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ನಂದೀಗ ಸಜ್ಜಿ ರೊಟ್ಟಿನೂ ಇಲ್ಲಿ ರೆಡಿ ಆಗ್ಬಿಟ್ಟದ್ರಿ. ಇಲ್ಲಿ ಸಾರು ಅದ, ಇದ್ರಾಗ ಈಗ ಅನ್ನ ಅದ, ಎಲ್ಲ ಗರಂ ಮಾಡ್ಕೊತೀನಿ ಈಗ ಬಡ ಬಡ.
ನೋಡ್ರಿ, ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂತ ಈಗ ಮೆಂತಿ ಪಲ್ಯ ಈಗ ರೆಡಿ ಆಗ್ಲಕತ್ತದ ನೋಡ್ರಿ. ಇದ್ರಾಗ ನಾ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಂಡು ಉಪ್ಪು ಅರ್ಶಿಣ ಹಾಕಿದ. ಆಮ್ಯಾಗ ಇದ್ರಾಗ ನಾನು ಮೆಂತಿ ಪಲ್ಯ ಮತ್ತಂದ್ರೆ ನೋಡ್ರಿ ಹೆಸರು ಬೇಳೆ ಇರ್ತದೆ, ಸೊಪ್ಪು ಇರೋದು, ಅದು ಹಾಕ್ಯಾಸಿನ್ರಿ. ಈಗ ಚಂದನತ್ತ ಈಗ ಫ್ರೈ ಮಾಡ್ಕೊಲತ್ತೀನಿ. ಈಗ ಉಮ್ಗಾಯಿಸ್ಲಿಕ್ಕೆ ಇಡ್ತೀನಿ. ಇದಕ್ಕೆ ಒಂದು 2-3 ನಿಮಿಷ ಇಟ್ಟಂದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ನಾ ಬ್ಯಾಳಿ ಪೆಲ್ಲನೇ ನೆನೆ ಇಟ್ಟಿನಲ್ರಿ, ಹಂಗಂತ ಕೆಲಸ ಇಲ್ಲಾಂದ್ರೆ ಸ್ವಲ್ಪ ಕೆಲವೊಂದು ಸಲ ಸ್ವಲ್ಪ ಟೈಮ್ ಆಗ್ತದೆ ನೋಡಿ, ಒಂದು 10 ನಿಮಿಷ ಮಾಡ್ಬೇಕಾಗ್ತದೆ ಇದಕ್ಕೆ. ನಿನ್ನ ಚಿಕ್ಕನ್ ಸಲುವಾಗಿ ಟೈಮ್ ಟೇಬಲ್ ಆಗಿತ್ತು ರೀ, ಇತ್ತ ಮಿಕ್ಕಣ್ಣನ ಸಲುವಾಗಿ ಟೈಮ್ ಟೇಬಲ್ ಅಲ್ಲತ್ತದ. ನಾಳೆ ಹಿಡಿದು ರಿಮೈಂಡ್ ಮ್ಯಾಗ ರಿಮೈಂಡ್ ಮ್ಯಾಗ ತಗೋದಾರ ಇಬ್ಬರಿಗೆ. ಭಾಳ ಗೋ ಮಾಡೋದು ಕಲ್ತಾರ ಇಬ್ರು.
9 PM onwards.
ನೋಡ್ರಿ, ಈಗ ನಮ್ದು ಈಗ ಅಡಿಗೆ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮ. ಇವತ್ತಿನ ಊಟದಾಗ ನಾ ಏನು ಮಾಡೇನಿ ನೋಡಿದ್ರೆ ನೋಡ್ರಿ, Uttar Karnataka ಸ್ಪೆಷಲ್ ಮನಿ ಮನಿ ಎಲ್ಲರದು ಫೇವ್ರೇಟ್ ಇದ್ದಂಥ ಸಜ್ಜಿ ರೊಟ್ಟಿ ಮಾಡೀನಿ ರೀ. ಮತ್ತಂದ್ರೆ ಮೆಂತಿ ಪಲ್ಯ ಮಾಡಿ ನೋಡ್ರಿ. ಇದು ಹಾಕಿ ಹೆಸರು ಬೇಳೆ ಹಾಕ್ಯಸಿನ ರೈಸ್, ಮತ್ತಂದ್ರೆ ಬ್ಯಾಳಿ ಸಾರು ಆಸ್ it is, ಹಿಂಡಿ, ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ, ಈಗ ಎಲ್ಲರದು ಊಟ ನಡೆದದ. ಮಿಕ್ಕು.
ಬರ್ರಿ ಊಟ ಮಾಡೋಣ, ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ ಮೆಂತಿ ಪಲ್ಯ ಮಸ್ತ್ ಅನ್ನದ ಟೇಸ್ಟಿ ಟೇಸ್ಟಿ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್. ಪಿಕ್ಚರ್ ನೋಡ್ಕೊಂತ ಊಟ ನಡದದ್ರಿ. ನೋಡ್ರಿ, ಈಗ ನಮ್ದು ಊಟ ಅದು ಎಲ್ಲ ಐತಿ. ಈಗ ಶಿಸ್ತನತ ಮಸ್ತನತ ಮಕ್ಕೊಂಡ್ಬಿಡ್ಬೇಕು. ಒಂದು ಮಾತು ಕೇಳ್ರಿ ಒಂದು ತೋಷಿ, ಪಲ್ಯ ಹೆಂಗಾಗಿತ್ತು?
ಭಾರಿ ಆಗೈತೆ, ಮಸ್ತ್.
ಭಾರಿ ಆಗಿದೆ. ಏ, ಹಿಂಗಿದ್ರೆ ಅವನಿಗೆ ಭಾರಿ ಚಂದ ಅವನಿಗೆ. ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಏನು ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೂರು ಅನ್ಕೊಂಡು ಬದಕ್ ಬಾಳಾಮ್ರಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.